ಸಿಎಂ ಹಾಗೂ ಡಿಸಿಎಂ ನಡುವೆ ಜೋರಾಯಿತು ಕುರ್ಚಿಯ ಕದನ. ಈ ನಡುವೆ ಸಂಪುಟ ಪುನಾರಚನೆಗೆ ಹೈಕಮಾಂಡ್ ಚಿಂತನೆಯನ್ನ ನಡೆಸ್ತಾ ಇದೆಯಂತೆ. ಈಗಾಗಲೇ ಪುನಾರಚನೆಗೆ ಒಪ್ಪಿಗೆ ಸೂಚಿಸಿರುವಂತ ವರಿಷ್ಠರು. ಸಂಪುಟ ಪುನಾರಚನೆಗೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ಪುನಾರಚನೆ ಆಗುತ್ತಾ ಆಗಲ್ವಾ, ಯಾವಾಗ ಆಗುತ್ತೆ, ಯಾರನ್ನ ಸಂಪುಟದಿಂದ ಹೊರಗಿಡ್ಲಾಗುತ್ತೆ, ಯಾರಿಗೆ ಅವಕಾಶ ಕೊಡ್ತಾರೆ ಅಂತ ಈಗಾಗಲೇ ಹೈಕಮಾಂಡ್ ಇದಕ್ಕೆ ಸಂಬಂಧಪಟ್ಟಂತೆ ಸೂಚನೆ ಕೊಟ್ಟಿದೆಯಂತೆ. ಹಾಗಾದ್ರೆ ನವೆಂಬರ್ 29ನೇ ತಾರೀಕಿನಂದೇ ಫೈನಲ್ ಆಗಲಿದೆಯಾ ಸಚಿವ ಸಂಪುಟ ಪುನಾರಚನೆ? ಚಳಿಗಾಲದ ಅಧಿವೇಶನದ ಬಳಿಕ ಕೆಲ ಸಚಿವರಿಗೆ ಸಂಕಷ್ಟ ಕಾದಿದೆಯಂತೆ. ಈಗಾಗಲೇ 10ರಿಂದ 15 ಸಚಿವರನ್ನ ಕೈ ಬಿಡೋದಕ್ಕೆ ಅಂತ ಚಿಂತನೆ ನಡೆಸಲಾಗಿದೆ. ಇಲಾಖಾವಾರು ರಿಪೋರ್ಟ್ ಕಾರ್ಡ್ ಅನ್ನ ಪಡೆದಿರುವಂತ ಹೈಕಮಾಂಡ್. ಇಲ್ಲಿ ಸಚಿವ ಸಂಪುಟ ಪುನಾರಚನೆ ಅಂತ ಬಂದಾಗ ಅವರ ರಿಪೋರ್ಟ್ ಕಾರ್ಡ್ ಇಂಪಾರ್ಟೆಂಟ್ ಆಗುತ್ತೆ. ಸಚಿವರ ರಿಪೋರ್ಟ್ ಕಾರ್ಡ್, ಅವರ ಕ್ಷೇತ್ರದಲ್ಲಿ ಏನೇನು ಸಮಸ್ಯೆಗಳ ಬಗ್ಗೆ ಶಾಸಕರು ಮಾಹಿತಿ ಕೊಟ್ಟಿದ್ದಾರೆ, ಆ ಸಮಸ್ಯೆಗಳನ್ನ ಬಗೆಹರಿಸೋದಕ್ಕೆ ಸಚಿವರು ಯಾವ ರೀತಿ ಕೆಲಸ ಮಾಡಿದ್ದಾರೆ, ಅದು ಕೂಡ ಪ್ರಮುಖ ಆಗುತ್ತೆ. ಹಾಗಾಗಿ ಅವರ ರಿಪೋರ್ಟ್ ಕಾರ್ಡನ್ನು ಪಡ್ಕೊಂಡಿದೆಯಂತ ಹೈಕಮಾಂಡ್. ಹಾಗಾದ್ರೆ ಯಾರಿಗೆಲ್ಲ ಸಚಿವ ಸ್ಥಾನದ ಭಾಗ್ಯ ಒಲಿಯಲಿದೆ, ಯಾರೆಲ್ಲ ಸಚಿವ ಸ್ಥಾನವನ್ನ ಕಳ್ಕೊಳ್ಳಲಿದ್ದಾರೆ? ಒಂದು 10 ಜನರಂತೂ ಸಚಿವ ಸ್ಥಾನವನ್ನ ತ್ಯಜಿಸಬೇಕಾಗುತ್ತೆ ಅಥವಾ ಸಚಿವ ಸ್ಥಾನದಿಂದ ಅವರು ಕೆಳಗಿಳಿಲೇಬೇಕಾಗುತ್ತೆ. ಕಾರಣ ಅವರ ಕಾರ್ಯವೈಖರಿ ಕೂಡ ಮ್ಯಾಟರ್ ಆಗುತ್ತೆ. ಇಲ್ಲಿ siddaramaiah ನವರ ಬೆಂಬಲಿಗ ಸಚಿವರು ಅಂತ ಬರಲ್ಲ, ಅಥವಾ DK Shivakumar ಅವರ ಬೆಂಬಲಿಗ ಸಚಿವರು ಅಂತ ಬರೋದಿಲ್ಲ. ಇಬ್ಬರನ್ನೂ ಕೂಡ ಅಲ್ಲಿ ತೆಗೆದುಕೊಳ್ತಾರೆ, ಅವರ ಕಾರ್ಯವೈಖರಿಯನ್ನ ನೋಡ್ತಾರೆ. siddaramaiah ನವರು ಈ ವಿಚಾರದಲ್ಲಿ ಯಾವುದೇ ರೀತಿಯಾಗಿ ತಾರತಮ್ಯ ಇಲ್ಲವೇ ಇಲ್ಲ. ಕಾರಣ ಅವರ ಕಾರ್ಯವೈಖರಿ ಹೇಗಿದೆ. ಮೊದಲನೇದಾಗಿ ಇಲ್ಲಿ ಸಿಎಂ ಸ್ಥಾನವನ್ನ ಉಳಿಸ್ಕೊಳ್ಬೇಕಾಗಿದೆ. ಅಂಥದ್ರಲ್ಲಿ ಈ ಸಚಿವರನ್ನ ಕೆಳಗಿಳಿಸೋಣ, ಇವ್ರನ್ನ ಇಟ್ಕೊಳ್ಳೋಣ ಇಲ್ಲ. ಅಲ್ಲಿ ಯಾರ ಕಾರ್ಯವೈಖರಿ ಚೆನ್ನಾಗಿದೆ ಅವ್ರನ್ನ ಕಂಟಿನ್ಯೂ ಮಾಡ್ತಾರೆ. ಯಾರ ಕಾರ್ಯವೈಖರಿ ಚೆನ್ನಾಗಿಲ್ಲ, ಯಾರು ಶಾಸಕರಿಗೆ ಸ್ಪಂದಿಸ್ತಾ ಇಲ್ಲ, ಶಾಸಕರ ಸಮಸ್ಯೆಗಳಿಗೆ ಸ್ಪಂದಿಸ್ತಾ ಇಲ್ಲ ಅಂತ ಸಚಿವರನ್ನ ಕೆಳಗಿಳಿಸ್ತಾರೆ ಮುಲಾಜಿಲ್ದೆ. ಈಗಾಗಲೇ ಹೈಕಮಾಂಡ್ಗೆ ಪಟ್ಟಿ ಕೊಟ್ಟಿದ್ದಾರೆ siddaramaiah ನವರು, ಇಂಥವ್ರನ್ನ ಕೆಳಗಿಳಿಸ್ಬೇಕು, ಇಂಥವ್ರಿಗೆ ಹೊಸದಾಗಿ ಒಂದು ಅವಕಾಶ ಕೊಡಬೇಕು ಅಂತ. ನೋಡೋಣ ಯಾರಿಗೆ ಈ ಮಂತ್ರಿಗಿರಿಯ ಭಾಗ್ಯ ಒಲಿಯುತ್ತೆ, ಯಾರು ಮಂತ್ರಿಗಿರಿ ಸ್ಥಾನದಿಂದ ಕೆಳಗಿಳಿಬೇಕಾಗುತ್ತೆ, ಅದು 29ನೇ ತಾರೀಕೆ ನಿರ್ಧಾರ ತೆಗೆದುಕೊಳ್ತಾರ ಅಂತ. ಕೆಲವರಿಗಾಗಲೇ ಸಚಿವರೇನಿದ್ದಾರೆ, ಕಾರ್ಯವೈಖರಿ ಚೆನ್ನಾಗಿರೋರು ಮೆಂಟಲಿ ಪ್ರಿಪೇರ್ ಆಗ್ಬಿಟ್ಟಿದ್ದಾರೆ, ಕೆಳಗಿಳಿಸಿದ್ರು ಪರವಾಗಿಲ್ಲ ನಮಗೆ. ಕೃಷ್ಣ ಬೈರೇಗೌಡ್ರೆ ನೇರವಾಗಿ ಹೇಳ್ತಾ ಇದ್ರು, ಇಲ್ಲಿವರೆಗೂ ಪಕ್ಷ ನಮ್ಗೆ ತುಂಬಾ ಅಧಿಕಾರ ಕೊಟ್ಟಿದೆ, ಸಚಿವ ಸ್ಥಾನ ಅನುಭವಿಸಿದ್ದೀವಿ, ಮತ್ತೆ ಸಚಿವ ಸ್ಥಾನ ಬೇಕು, ಅಧಿಕಾರ ಬೇಕು ಅಂದ್ರೆ ಹೆಂಗೆ, ಬೇರೆಯವ್ರಿಗೂ ಅವಕಾಶ ಸಿಗ್ಲಿ ಅಂತ. ಅಂದ್ರೆ ಕೆಲಸ ಚೆನ್ನಾಗಿ ಮಾಡ್ತಾ ಇರೋರು ಮೆಂಟಲಿ ಪ್ರಿಪೇರ್ ಆಗಿದ್ದಾರೆ. ಬಟ್ ಕೆಲಸ ಕಾರ್ಯ ಚೆನ್ನಾಗಿ ಮಾಡ್ದೇನೆ ಅವ್ರ ಪಾಡಿಗೆ ಅವ್ರು ಇರೋರು, ಹಿರಿಯ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳದೆ ಇರೋರು ಏನಿದ್ದಾರೆ ಅವ್ರಿಗಿನ್ನೂ ಅಧಿಕಾರ ಬೇಕು, ಮಂತ್ರಿಗಿರಿ ಬಿಟ್ಕೊಡ್ಬಾರ್ದು ಅಂತಾನೆ ಅವ್ರು ಇರುವಂಥದ್ದು. ಹಾಗಾಗಿ ಅಂಥವ್ರನ್ನ ಈಗಾಗಲೇ ಪಟ್ಟಿ ಮಾಡ್ಕೊಂಡಿರ್ತಾರೆ. ನೋಡೋಣ ಯಾರ್ಯಾರಿಗೆ ಸಚಿವ ಸ್ಥಾನ ಕೈ ತಪ್ಪಬಹುದು ಅಂತ.
ಮತ್ತೆ ಯಾರಿಗೆ ಹೊಸದಾಗಿ ಅವಕಾಶ ಸಿಗಬಹುದು ಅಂತ ಶಾಸಕರು ಅಂತ ಬಂದಾಗ ಅವರ ಕ್ಷೇತ್ರದಲ್ಲಿ ಯಾರು ಚೆನ್ನಾಗಿ ಕೆಲಸ ಮಾಡ್ಕೊಂಡು ಹೋಗ್ತಿದ್ದಾರೆ, ಮತ್ತು ಜನರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿರ್ಬೋದು, ಆಯಾ ಸಮುದಾಯಗಳನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳೋದಿರ್ಬೋದು, ಮತ್ತು ಆ ಕ್ಷೇತ್ರದಲ್ಲಿ ಬರುವಂಥ ಮುಖಂಡರು ಕಾರ್ಯಕರ್ತರನ್ನ ಯಾರು ವಿಶ್ವಾಸಕ್ಕೆ ತೆಗೆದುಕೊಳ್ತಾರಲ್ಲ ಅಂಥವರಿಗೆ ಸಚಿವ ಸ್ಥಾನ ಸಿಗಬಹುದು. ಸಚಿವ ಸ್ಥಾನವನ್ನು ಕೊಡೋದಕ್ಕೆ ಯಾವ ರೀತಿ ಮಾನದಂಡ ಇಟ್ಕೊಂಡಿದ್ದಾರೆ ಅದಿನ್ನೂ ಗೊತ್ತಾಗಬೇಕಾಗಿದೆ. ಬಟ್ siddaramaiah ನವರು ಒಂದು ಪಟ್ಟಿಯಂತೂ ಕೊಟ್ಟಿದ್ರು ಹೈಕಮಾಂಡ್ಗೆ, ಇಂತಿಂಥವ್ರು ಕಾರ್ಯವೈಖರಿ ಚೆನ್ನಾಗಿದೆ, ಇಂತಿಂಥವ್ರಿಗೆ ಕೊಡಬಹುದು, ಇಂತಿಂಥವ್ರನ್ನ ಮಂತ್ರಿಗಿರಿಯಿಂದ ಕೆಳಗಿಳಿಸಬಹುದು ಅಂತ. ಹಾಗಾಗಿ ಈ ಒಂದು ಸಂದರ್ಭದಲ್ಲಿ ಸಚಿವ ಸಂಪುಟ ಪುನಾರಚನೆ ಆಗಿದ್ದೇ ಆದರೆ ಅದು ಮತ್ತೊಂದು ಆಯಾಮದಲ್ಲಿ ನಾವು ನೋಡೋದಾದರೆ siddaramaiah ನವರು CM ಸ್ಥಾನವನ್ನು ಉಳಿಸ್ಕೊಳ್ಳುವಂಥ ನಿಟ್ಟಿನಲ್ಲೂ ಕೂಡ ಇಲ್ಲಿ ಬದಲಾವಣೆಗಳಾಗಬಹುದು. ಆ ನಿಟ್ಟಿನಲ್ಲಿ ಯಾರಿಗೆ ಸಚಿವ ಸ್ಥಾನ ಸಿಗುತ್ತೆ ಸಿಗಲ್ಲ ಅದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಬಟ್ ಇಲ್ಲಿ ಕೆಲವರಿಗಂತೂ ಗೊತ್ತಾಗಿದೆ ನಾವು ಮಂತ್ರಿಗಿರಿ ಕಳ್ಕೊಳ್ತೀವಿ ಅಂತ ಹೇಳಿರ್ತಾರೆ ಮೊದಲೇ, ನಿಮ್ಮ ಕಾರ್ಯವೈಖರಿ ಭಾಳ ಚೆನ್ನಾಗಿದೆ, ಹೈಕಮಾಂಡ್ ಇದಕ್ಕೆ ಒಂದು ಬ್ರೇಕ್ ಹಾಕಬೇಕು ಅಂತಾನೆ ನಿಮ್ಮ ಸಚಿವ ಸ್ಥಾನದಿಂದ ಕೆಳಗಿಳಿಸ್ತಾರೆ ಅಂತ. ಮೆಂಟಲಿ ಅವ್ರು ಪ್ರಿಪೇರ್ ಆಗಬೇಕಲ್ಲ, ಶಾಸಕರಾಗಿ ಆಗ ಏನು ಕೆಲಸ ಮಾಡ್ತಾರೋ ನೋಡಬೇಕು ಆಯಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ. ಈಗಾಗಲೇ ಕೆಲ ಸಚಿವರ ಮೇಲೆ ಆರೋಪಗಳು ಇದ್ದಾವೆ. ನಾವು ಹಿರಿಯ ಶಾಸಕರು ಸಮಸ್ಯೆಗಳನ್ನು ಹಿಡ್ಕೊಂಡು ಹೋದರೆ, ಅನುದಾನಕ್ಕೆ ಸಂಬಂಧಪಟ್ಟಂತೆ ಮಾತನಾಡಬೇಕು ಅಂತ ಹೋದರೆ ಸಚಿವರು ನಮ್ಮ ಕೈಗೆ ಸಿಗೋದಿಲ್ಲ, ಟೈಮ್ ಕೊಡೋದಿಲ್ಲ ನಮಗೆ ಮಾತನಾಡಬೇಕು ಅಂತ ಅಂದರೆ, ನಮ್ಮ ಕ್ಷೇತ್ರದತ್ತ ಗಮನ ಹರಿಸೋದಿಲ್ಲ ಅಂತ ಅನೇಕ ಶಾಸಕರು ಸಚಿವರ ಮೇಲೆ ಆರೋಪ ಮಾಡಿದ್ದಾರೆ, ಅದರಲ್ಲೂ ಹಿರಿಯ ಶಾಸಕರು. ಹೀಗಾಗಿ ಆ ಆರೋಪಗಳ ಸುರಿಮಳೆನೂ ಆಧಾರವಾಗಿ ಇಟ್ಕೊಂಡೇ ಈ ಒಂದು ಬದಲಾವಣೆಯನ್ನು ಮಾಡ್ತಾರೆ. ಅದರಲ್ಲಿ siddaramaiah ನವರ ಆಪ್ತರು ಅಂತ ಇಲ್ಲ, DK Shivakumar ಅವರ ಆಪ್ತರು ಅಂತ ಇಲ್ಲ, ಮುಲಾಜಿಲ್ದೆ ಇಲ್ಲಿ ಅವ್ರ ಕೆಲಸ ಚೆನ್ನಾಗಿ ಮಾಡಿಲ್ಲ ಅಂತ ಅಂದರೆ, ಹೈಕಮಾಂಡ್ ಸೂಚನೆ ಕೊಡ್ತು ಅಂತ ಅಂದರೆ ಸಚಿವ ಸಂಪುಟ ಪುನಾರಚನೆ ಫಿಕ್ಸ್ ಆಗುತ್ತೆ. ಅದರಲ್ಲಿ ಒಂದು 10 ಜನರಂತೂ ಮಂತ್ರಿಗಿರಿಯನ್ನ ಕಳೆದುಕೊಳ್ಳಲಿದ್ದಾರೆ. ಜೊತೆಗೆ ಆ ಸ್ಥಾನಕ್ಕೆ ಯಾರು ಬರ್ತಾರೆ ನೋಡಬೇಕು. ಮತ್ತೆ ರಾಜಣ್ಣ ಅವ್ರನ್ನ ಈಗಾಗಲೇ ಸಚಿವ ಸಂಪುಟದಿಂದ ತೆಗೆಯಲಾಗಿದೆ. ನಾಗೇಂದ್ರ ಅವರು ರಾಜೀನಾಮೆ ಕೊಟ್ಟಿದ್ದಾರೆ ವಾಲ್ಮೀಕಿ ನಿಗಮದ ಹಗರಣಕ್ಕೆ ಸಂಬಂಧಪಟ್ಟಂತೆ. ಹೀಗಾಗಿ ಅವರನ್ನೇನಾದರೂ ವಾಪಸ್ ತೆಗೆದುಕೊಳ್ತಾರಾ ಅದನ್ನು ಕೂಡ ನೋಡಬೇಕು.